ನಮಸ್ತೆ ಸ್ನೇಹಿತರೆ, welcome to Siri Harsha YouTube channel. ಯಾರು ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತೀರಿ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೇ ಇವತ್ತೇನಪ್ಪ ಲಾಗು ಅಂತ ಅಂತಂದರೆ, ನನ್ನ ಮಗಳಿಗೆ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು, ನಾಲ್ಕು ತುಂಬ ಐದಕ್ಕೆ ಬಿದ್ದಿದೆ. ಅದನ್ನು ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಪಾಪು ಮಲಗಿದ್ದಾಳೆ ಮಲಗಿದ್ದಾಳೆ ಈಗ. ಎಲ್ಲ ರೆಡಿ ಮಾಡ್ಕೋಬೇಕು. ಯಾರು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ನಮಗೆಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಗೈಸ್. ನಮ್ಮ ಮಕ್ಕಳು, ನಮ್ಮ ಮನೇಲಿ ಮಕ್ಕಳಿದ್ರೆ ಯಾವ ಥರ ಏನೆಲ್ಲ ಮಾಡ್ಬಿಡಿ, ಎಲ್ಲ ಫುಲ್ ಎಲ್ಲ ಗಲೀಜು ಮಾಡಿ ಆಟ ಸಾಮಾನು ಎಲ್ಲನೂ ಹೆಂಗೆ ಹಾಕಿದ್ದಾರೆ ಅಂತ ಎಲ್ಲ ನೋಡಿ. ಎಷ್ಟು ನೀಟಾಗಿ ಮಾಡಿದ್ರು, ಹೆಂಗೆ ಗಲೀಜು ಮಾಡಿ ಮಡಗಿದ್ದಾರೆ. ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ ಈಗ ಈ ಕೆಲಸ ಮಾಡೋದಕ್ಕೆ. ಹಾಯ್ ಸಾನು, ಹಾಯ್.
ಅಮ್ಮ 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 ಅಮ್ಮ, ಅಶ್ವಿನ ಅಯ್ಯೋ ಈಗ ಗೊಂಬೆ ಹಾಕು. ಅಶ್ವಿನ್
ಏನು ಗೊಂಬೆ ಹಾಕನೆ?
ಹೂ ಓತ ಬರ್ತದೆ ಜೋರ.
ನಾವು ಹೋಗಿ ಟಿ ವಿ ನೋಡಿದವಂತೆ. ಇವಾಗ ಅವ್ರಿಗೆ ಮೋಟ್ಲು ಪಟ್ಲ ಹಾಕ್ಕೊಡ್ಬೇಕಂತೆ. ನಂಗೆ ಟಿ ವಿ ನೋಡೋಕ್ಕೆ ಬಿಡಲ್ಲ ಗೈಸ್, ತುಂಬಾ ಹಠ ಮಾಡ್ತಾರೆ. ನನಗೆ ಟಿ ವಿ ನೋಡಿದ್ರೆ ತಾನೇ ಈಗ ನಮಗೆ ಹಾಕ್ಬೇಕು. ಮೋಟ್ಲು ಪಟ್ಲು ಮೋಟ್ಲು ಪಟ್ಲು ಆಮೇಲೆ ಹಾಕ್ಕೊಡ್ತೀನಿ. ಹಾಯ್ ಮಾಡು, ಹಾಯ್ ಏನು, ಹಾಯ್ ನಿನ್ನ ಸಣ್ಣ ಹಾಯ್ ಮಾತಾಡು ನೀನು ಏನಾರ. How are you ಏನ ಎಲ್ಲ ಚೆನ್ನಾಗಿದ್ದೀರಾ ಅನ್ನು? ಏ ಅವ್ರನ್ನ ಕೇಳು, ಎಲ್ಲ ಚೆನ್ನಾಗಿದ್ದೀರಾ ಅನ್ನು. ಈ ಕಡೆಗೆ ನೋಡು, ನನ್ನ ಕಡೆಗೆ ನೋಡು. ಈಗ ಸ್ಕೂಲ್ಗೆ ಹೋಗಿಲ್ಲ ನೀನು ಇವತ್ತು? ಯಾಕೆ ಹೋಗಿಲ್ಲ?
ಸುಮ್ಮನೆ ಹೋಗಿಲ್ಲ,
ಸುಮ್ಮನೆ ಯಾಕೆ ಹೋಗಿಲ್ಲ?
ಸುಮ್ಮನೆ ಹೋಗಿಲ್ಲ, ಸುಮ್ಮನೆ ಹೋಗಿಲ್ಲ.
ಅದೇ ಸುಮ್ಮನೆ ಯಾಕೆ ಹೋಗಿಲ್ಲ, ಯಾಕೆ ಹೋಗಿಲ್ಲ?
ನಾನು ಮೂರು ಸಾವಿರ ಕೊಟ್ಟೋದೆ,
ಹಾಂ,
ಮೂರು ಸಾವಿರ ಕೊಟ್ಟವ್ರು,
ಮೂರು ಜನ ಕೊಟ್ಟಿದ್ದಾರೆ, ಮೂರು ಜನ ಕೊಟ್ಟಿದ್ದಾರೆ, ಮೂರು ರಜಾ ಕೊಟ್ಟಿದ್ದರು
ಮೂರು ಲಕ್ಷ ಕೊಟ್ಟೋಡು.
ನಿಮ್ಮ ಸ್ಕೂಲ್ಗೆ.
ಹ್ಞೂ, ಮದಕುಲ್ ಮದಕುಲ್.
ಯಾವ ಸ್ಕೂಲ್ ನಿಮ್ಮದು? ಅದು ಮದಕೋಲು.
ಹ್ಞೂ, ಮದಕುಲ್.
ಅದ್ಯಾವ ಹೆಸರು? ಮಾತಾ ಸ್ಕೂಲ್.
ಹ್ಞೂ, ಮದಕುಲ್.
ನಿಮ್ದು ಯಾವ ಸ್ಕೂಲು?
ಅಂಗವಾಡಿ ಸ್ಕೂಲ್.
ಅಂಗನವಾಡಿ ಸ್ಕೂಲು. ಅವ್ರದ್ದು ಮಾತಾ ಸ್ಕೂಲ್, ಇವ್ರದ್ದು ಅಂಗನವಾಡಿ ಸ್ಕೂಲ್. ಓಕೆ, ಈಗ ರೆಡಿ ಮಾಡೋಣ.
ಅಮ್ಮ ಅಮ್ಮ
ಪಾಪು ಬಟ್ಟೆ ತೋರಿಸ್ತೀನಿ. ಇದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿರೋದು ಬಟ್ಟೆ. ಈ ಬಟ್ಟೆ ತಗೊಳ್ಳಿ, ಮಂತ್ಲಿಗೆ ಫುಲ್ ಸೆಟ್ ಆಗುತ್ತೆ ಅಂತ. ಇನ್ನೂರ ಎಂಬತ್ತೈದು ರೂಪಾಯಿ. ಚೆನ್ನಾಗೈತಲ್ಲ, ಕ್ಯೂಟಾಗೈತೆ ತುಂಬ. ನಾನು ಯಾವಾಗಲೂ ಮಂತ್ಲಿ ಮಾಡಿದಾಗೆಲ್ಲ ಪಾಪುಗೆ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋದು, ಹೊರಗಡೆ ಏನು ತಗೊಳ್ಳಲ್ಲ. ನನಗೆ ಯಾವ್ದು ಬೇಕು ಅದನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊತೀನಿ. ಮತ್ತು ಮಂತ್ಲಿಗೆ ಕೂಡ ಸೆಟ್ ಆಗೋ ಥರ, ನಾನು ಯಾವ ಥರ ಮಾಡ್ತೀನಿ ಅದಕ್ಕೆ ಸೆಟ್ ಆಗೋ ಥರ ಇದು ಸೆಟ್ ಆಗುತ್ತೆ ಅಂತ ಈ ಕಲರ್ ಮಾಡಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಓಕೆ ಬನ್ನಿ, ಮಂತ್ಲಿಗೆಲ್ಲ ರೆಡಿ ಮಾಡ್ತೀನಿ. ಫಸ್ಟು ಪಾಪುಗೆ ರೆಡಿ ಮಾಡ್ತಾಯಿದ್ದೀನಿ.
Sunday Monday, Tuesday,
Monday, Tuesday.
Thursday,
ಆಯ್ತು ಅಂತ ಹೇಳು.
Saturday.
One two three ಹೇಳು.
One,
One,
two, three, four, six,
four, five, six, seven, eight.
eight, eight, nine.
ಏಯ್ ಹರ್ಷಿ, ಸಾಕು. ಮತ್ತೆ ನನ್ನ ಮಗನಿಗೂ ಕೂಡ ಮಾಡಬೇಕು ಅಂತ ಅನ್ಕೊಂಡೆ. ಅವನ ಹತ್ರ ಫೋನ್ ಇರಲಿಲ್ಲ. ನನ್ನ ಹತ್ರ ಮಾಡ್ಬೇಕು. ಆಮೇಲೆ ನಾಲ್ಕು ತಿಂಗಳು ಅಷ್ಟೇನಾ ಅಂತ ಮಾಡಿಸಿದ್ದು ಅಷ್ಟೇ. ಆಮೇಲೆ ಮಾಡೋಕ್ಕಾಗಿಲ್ಲ, ಫೋನ್ ಇರಲಿಲ್ಲ ಅಂತ. ನನ್ನ ಮಗನಲ್ಲಿ ಏನು ಮಿಸ್ ಆಗಿದೆ ಅದು ನನ್ನ ಮಗಳಲ್ಲಿ ಮಾಡ್ತಿದ್ದೀನಿ ಅಷ್ಟೇ. ಇದರ ಒಂಥರ ಮೆಮೊರಿಬಲ್ ಆಗಿ ಮಡಗಬೇಕು ಅಂತ ಅಷ್ಟೇ. ಇಲ್ಲಿ
ಇಲ್ಲಿ ಈ ತರಕಾರಿ ಫ್ರೂಟ್ಸ್ನೆಲ್ಲ ಆ ಕಡೆ ಒಂದು ಸೈಡ್ಗಿಡು.
ಏನಂದ್ರೆ
ಇವನು ಈ ಥರ ಏಕ್ಸನ್ನ ಜೋಡಿಸು.
ಹಾಂ,
ಅಲ್ಲಿ ಮಧ್ಯೆಗೆ ಏನಾರು ಹಿಡಿದೈತದೆ.
ಓಕೆ ಗೈಸ್, ಎಲ್ಲ ಮುಗೀತು ಪಾಪುಂದು. ಸಾನು, ಏನು ಇಷ್ಟೊಂದು ಚೆನ್ನಾಗಿ ರೆಡಿ ಆಗ್ಬಿಟ್ಟಿದೆ? ಎಲ್ಲಿಗೆ ಹೋಯ್ತಿದ್ಯೆ? ಹಾಂ, ಡ್ಯೂಟಿ ಮಾಮಿಗೆ? ಏನು ಮಾಮಿಗೆ ಹೋಯ್ತಿದ್ಯೆ?
ಅಮ್ಮ ಮಾಡೋಗಮ್ಮ.
ಅದೇ ಯಾವ ಮಾಮಿಗೆ?
ಪೂಜೆ ಕುಂಕುಮಕ್ಕೆ.
ನೀನು ಕುಂಕುಮ ತಗೊಂಡ್ಯಾ? ಸತ್ಯನಾರಾಯಣ ಪೂಜೆಗೆ ಹೋಯ್ತದ್ರಿ ಇವರು ಗೈಸ್. ಏನು ಚೆನ್ನಾಗಿ ರೆಡಿ ಆಗ್ಬಿಟ್ಟವಳೆ. ಹಾಂ,
ಆ, ಇಲ್ಲ, ಇಲ್ಲೇ ಬಿಟ್ಟು ಹೋಗ್ತೀನಿ.
ನೀಟ ಬಾಕಿ ಇಸ್ಕೋ. ಏನು ಡೌ ಮಾಡ್ದೆ ನೋಡಿ. ತೋರ್ಸು. ಹಾ, ತಿರುಗು. ಹಾಂ, ಓ, ನಾವೇನು ಹೇಳೋದೇ ಬೇಡ. Super super. ಸಾನು, ಸಾನಿಲಿ. ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಏನಾದ್ರು ಹೆಣ್ಮಕ್ಳು ಬೇಕು, ಹೆಣ್ಮಕ್ಳು ಬೇಕು ಅಂತ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ.
Thank you for watching my video. Bye. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.